ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇದು ಮಂಗಳವಾರ ಬ್ಲಾಗು. ಇವಾಗ ಸ್ನಾನ ಮಾಡ್ಕೊಂಡು ಬಂದೆ, ಇನ್ನು ಪೂಜೆ ಎಲ್ಲ ಆಗಬೇಕು. Welcome to Tulaja blog channel. Please ಎಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರ್ತದೆ, ಫಸ್ಟ್ ನೀವೇ ನೋಡ್ಬೋದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ಇವತ್ತಿನ ಬ್ಲಾಗನ್ನು ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಸ್ನಾನ ಮಾಡ್ಕೊಂಡು ಬಂದೆ. ಬಂದುಬಿಟ್ಟು ಪೂಜೆ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ದೇವ್ರು ತೊಳೆದೆಲ್ಲ ಕುಂಕುಮ ಎಲ್ಲ ಇಟ್ಟು, ಗ್ಯಾಸ್ ಒರೆಸ್ಕೊಂಡು, ಗ್ಯಾಸ್ ಕಟ್ಟಿಗೆಲ್ಲ ಕುಂಕುಮ ಇಟ್ಟು, ಗ್ಯಾಸ್ಗೆಲ್ಲ ಕುಂಕುಮ ಇಟ್ಟು ಹೂವು ಎತ್ಕೊಂಬಂದೆ ಗಿಡದಿಂದ. ಗಿಡದಲ್ಲೇ ಆಗಿರುತ್ತೆ ಎಕ್ಕಿದ ಹೂವು, ಮನೆ ಮುಂದೆಯೇ ಇದೆ. ಎತ್ಕೊಂಬಂದು ಎಲ್ಲ ದೇವ್ರಿಗೂ ಹೂವು ಇಡ್ತಾಯಿದ್ದೆ. ದೀಪ ಹಚ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಟೀ ಕಾಫಿ ಮಾಡ್ಕೊಳ್ಳೋಣ ಆಮೇಲೆ ಅಂತ ಪೂಜೆಗೆ ಫಸ್ಟು ರೆಡಿ ಮಾಡಿದೆ. ಪೂಜೆ ಎಲ್ಲ ಮುಗೀತು. ಮುಗಿದಾದ್ಮೇಲೆ ಇಲ್ಲಿ ಗ್ಯಾಸ್ ಕಟ್ಟೆ ಹತ್ರನೂ ಬಂದು ಹಾಲು ಕಾಯ್ಸೋಣ ಅಂತ ಟೀ ಮಾಡೋಕ್ಕೆ. ಬೆಳಗ್ಗೆ ಎದ್ದು ಇದೇ ಕೆಲಸ ಅಲ್ವಾ, ಫಸ್ಟು ಕಸ ಗಿಸ ಗುಡಿಸ್ಕೊಂಡು ಸ್ನಾನ ಮಾಡಿಕೊಂಡು ಟೀ ಒಂದು ಕುಡಿದ್ಬಿಟ್ರೆ ಮುಂದಿನ ಕೆಲಸ ಎಲ್ಲ ಸರಳವಾಗಿ ನಡೆಯುತ್ತೆ. ಇವಾಗ ಒಂಚೂರು 2 ಎಲೆ ಪುದೀನ ಎಲೆ ಮತ್ತು ಒಂದು 4 ನಿಂಬೆ ಎಲೆ ಹಾಕ್ತಾಯಿದ್ದೀನಿ ಟೀಗೆ. ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ, ಟೇಸ್ಟಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದದು ನಿಂಬೆಹಣ್ಣು ಮತ್ತು ಪುದೀನ. ಹಾಗಾಗಿ ಟೀ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡು ಕುಡಿಯೋಣ ಅಂತ ಬೆಳಗ್ಗೆ. ನಾನು ಜಾಸ್ತಿ ಟೀ ಕುಡಿಯಲ್ಲ, ಆದರೆ ಒಂದೊಂದು ಟೈಮ್ ಕುಡಿಬೇಕು ಅನಿಸ್ದಾಗೆಲ್ಲ ಈ ರೀತಿ ಮಾಡಿಕೊಂಡು ಕುಡಿತೀನಿ. ಚಹಾ ಬಿಸ್ಕೆಟ್ ಆಯಿತು. ಇವಾಗ ನಾಷ್ಟಕ್ಕೆ ರೆಡಿ ಮಾಡೋಣ ಅಂತ ಜೋಳದ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು ನಾಷ್ಟಕ್ಕೆ. ನಿಮಗೆಲ್ಲ ಜೋಳದ ಮುದ್ದೆ ಗೊತ್ತಿದೆ ಅನ್ಕೋತೀನಿ, ಉತ್ತರ ಕರ್ನಾಟಕ ಕಡೆ ಫೇಮಸ್ಸು ಜೋಳದ ಮುದ್ದೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ಒಣ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ನನಗೆ ಇದಕ್ಕೆ ಒಣ ಮೆಣಸಿನ್ಕಾಯಿ ಟೇಸ್ಟು ಚೆನ್ನಾಗಿರುತ್ತೆ, ಹಸಿಮೆಣ್ಸಿನ್ಕಾಯಿ ನನಗೆ ಅಷ್ಟೊಂದು ಸೆಟ್ ಆಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಒಣ ಮೆಣಸಿನ್ಕಾಯಿನ ನಾನು ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಗ್ಯಾಸ್ಟ್ರಿಕ್ ಆಗ್ತಾಯಿದೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಹಾಗಾಗಿ ಒಣ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಟೊಮೊಟೊ ಮತ್ತು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ, ಅಂದರೆ ಶೇಂಗಾದ ಕಾಳನ್ನ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆನೂ ಮತ್ತು ಅರ್ಶಿನ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹುಂಚಿ ಹುಳಿನ ಹಿಂಡ್ತಾಯಿದ್ದೀನಿ. ಹುಂಚಿ ಹುಳಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಮುದ್ದೆಗೆ. ಚೆನ್ನಾಗಿ ಹುಂಚಿ ಹುಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ನೀರನ್ನ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೋಬೋದು. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಅಷ್ಟು ನೀರು ಹಾಕ್ಕೊಂಡು ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮುಚ್ಚಿಬಿಡ್ತೀನಿ. ಇವಾಗ ನೀರು ಕುದೀತಾ ಇದೆ. 1-2 ನಿಮಿಷ ನೀರು ಕುದಿಸ್ಕೊಂಡು ಆದಮೇಲೆ ಇದಕ್ಕೆ ನಾನು ತೊಗೊಂಡಿರೋ ಜೋಳದ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಮುದ್ದೆ ಯಾವ ರೀತಿ ಮಾಡ್ತಾರೋ ಅದೇ ಥರನೇ ಹಾಕ್ತಾ ಹಾಕ್ತಾ ಹಾಗೆ ತಿರುಗಿಸ್ತಾ ಇರಬೇಕು. ಆವಾಗ ಗಂಟಾಗಲ್ಲ, ಹಾಗೆ ಹಾಕಿಬಿಟ್ರೆ ಗಂಟಾಗ್ಬಿಡುತ್ತೆ. ಈ ರೀತಿ ತಿರುಗಿಸ್ತಾ ಬರಬೇಕು ಮುದ್ದೆ ಥರ. ಒಂಚೂರು ಗಂಟು ಉಳ್ಕೊಳ್ಳಲ್ಲ, ಟೇಸ್ಟ್ ಕೂಡ ಹಾಗೇ ಇರುತ್ತೆ, ಸೂಪರಾಗಿ ಬರುತ್ತೆ.
ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾದ ಜೋಳದ ಮುದ್ದೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಅಜ್ಜಿದಿಯರು ಮಾಡ್ತಾಯಿದ್ರು, ತುಂಬ ಚೆನ್ನಾಗಿರ್ತಾಯಿತ್ತು. ಇವಾಗೆಲ್ಲ ಕಮ್ಮಿ ಈ ಥರದ ಅಡುಗೆಗಳು. ಆದರೂ ನಮ್ಮ ಮನೇಲಿ ಹಿಂದ್ಕಿನ ಅಡುಗೆಗಳು ಯಾವುದೂ ಬಿಟ್ಟಿಲ್ಲ. ಪ್ರತಿಯೊಂದು ಒಂದೊಂದಾದರೂ ಮಾಡೇ ಮಾಡ್ತೀವಿ. ಪ್ರತಿಯೊಂದು ಮಾಡೋಕ್ಕಾಗಿಲ್ಲ ಅಂದರೂ ಕೆಲವೊಂದೊಂದು ಅಡುಗೆನ ಮಾಡೇ ಮಾಡ್ತೀವಿ. ಇದ್ರ ಜೊತೆಗೆ ನಾವು ನಿಂಬೆಹಣ್ಣಿನ ಉಪ್ಪಿನಕಾಯಿನ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಹುಣ್ಸಿಕಾಯಿ ಹಿಂಡಿ ಅಂತ ಬರುತ್ತೆ, ಅದು ಕೂಡ ನಾವು ಹಾಕ್ಕೊಂಡು ತಿನ್ಬೋದು. ಎಲ್ಲರೂ ಸೇರಿ ಇವಾಗ ನಾಷ್ಟನ ಮಾಡ್ತಾಯಿದ್ದೀವಿ. ನೋಡಿ, ಜೋಳದ ಮುದ್ದೆ ಸೂಪರಾಗಿ ರೆಡಿಯಾಗಿದೆ. ನಿಮಗೆ ನಾಷ್ಟ ಮಾಡಿ ಮತ್ತೆ ನಾನು ಆಮೇಲೆ ಸಿಗ್ತೀನಿ. ಮಧ್ಯಾಹ್ನ ಅಡುಗೆಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ನಾಷ್ಟ ಮಾಡಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡೆ. ಮಧ್ಯಾಹ್ನಕ್ಕೆ ಮತ್ತೆ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬೇಳೆಕಾಳು ಎಲ್ಲ ಬೇಯಿಸ್ಕೊಂಡು ಲೇಟಾಗುತ್ತೆ. ಇದೊಂದು ದಿಢೀರಾಗಿ ಸಾಂಬಾರನ್ನ ಒಂದು ರೆಸಿಪಿನೂ ನಿಮಗಾಗುತ್ತೆ, ನನಗೂ ಕೂಡ ಸಾಂಬಾರಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ಕೊಬ್ಬರಿ ಮಾತ್ರ ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದಿರೋದು. ಅಷ್ಟು ಮಿಕ್ಸಿ ಮಾಡಿಕೊಂಡ್ರೆ ಸಾಕದು. ಇವಾಗ ಇಲ್ಲಿ ನಾನು ಎಣ್ಣೆನ ಕಾಯಿಸ್ಬಿಟ್ಟು ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವು ಇಲ್ಲಿ ಟೊಮೊಟೊನ ಹಾಕ್ಕೊಳ್ಳೋಣ. ಟೊಮೊಟೊ ಕೂಡ ಸ್ವಲ್ಪ ಮೆತ್ತಗಾಗಬೇಕು. ಟೊಮೊಟೊ ಹಾಕಿದ ತಕ್ಷಣ ಮುಚ್ಚಿಬಿಡಬೇಕು ಒಗ್ಗರಣೆ, ಇಲ್ಲಾಂದರೆ ಎಣ್ಣೆ ಎಲ್ಲ ಮೇಲೆ ಹಾರ್ಕೊಂಡ್ಬಿಡುತ್ತೆ. ಹಾಗಾಗಿ ಮೇಲೆ ಮುಚ್ಚಿಬಿಡಬೇಕು. ಕರಿಬೇವು ಹಾಕಿದ್ರು ಕೂಡ ಅಷ್ಟೇ, ನಾವು ಮೇಲೆನ ಮುಚ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ನೀಟಾಗಿ ಮೆತ್ತಗಾಗುತ್ತೆ ಅಂತ ಟೊಮೊಟೊ ಅಷ್ಟೇ. ಇವಾಗ ನೋಡಿ, ಟೊಮೊಟೊ ಮೆತ್ತಗಾಗ್ತಾಯಿದೆ. ಇದೇ ಟೈಮಲ್ಲಿ ಸ್ವಲ್ಪ ನಾವು ಒಗ್ಗರಣೆಯಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ಒಗ್ಗರಣೆಯಲ್ಲಿ ಉಪ್ಪು ಹಾಕೋದ್ರಿಂದ ತಳನ ಸೀದು ಹೋಗಲ್ಲ. ಹಾಗಾಗಿ ಸ್ವಲ್ಪನಾದರೂ ಉಪ್ಪು ಹಾಕಲೇಬೇಕು ಒಗ್ಗರಣೆ ಟೈಮಲ್ಲಿ. ಏನೇ ತರಕಾರಿ ಇದ್ದರೂ ಕೂಡ ಉಪ್ಪು ಹಾಕೋದ್ರಿಂದ ಮೆತ್ತಗಾಗುತ್ತೆ. ಇವಾಗ ಒಗ್ಗರಣೆ ರೆಡಿಯಾಗಿದೆ. ತುಂಬ ರುಬ್ಕೊಂಬಂದಿರುವಂಥ ಮಸಾಲೆ ಕೂಡ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಹಸಿ ಮಸಾಲಾನ ನಾನು ರುಬ್ಕೊಂಡಿದ್ದು. ಈರುಳ್ಳಿ ಕೂಡ ಹಸಿದಾಗಿತ್ತು, ಟೊಮೊಟೊನೂ ಹಸಿದೆ. ಹಾಗಾಗಿ ಅದನ್ನು ನೀಟಾಗಿ ಇವಾಗ ಒಗ್ಗರಣೆಯಲ್ಲಿ ನಾವು ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಬಿಟ್ಬಿಡೋಣ. ಚೆನ್ನಾಗಿ ಅದು ನೋಡಿ ಒಗ್ಗರಣೆಯಲ್ಲಿ ಎಣ್ಣೆಯಲ್ಲಿ ಮಿಕ್ಸ್ ಆಗಿರುತ್ತೆ. ಆವಾಗ ನಾವು ಸ್ವಲ್ಪ ಅರಿಶಿನ ಪುಡಿ ಮತ್ತು ಅದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಖಾರನೂ ಹಾಕ್ಕೊಂಡು ಮತ್ತು ಅದಕ್ಕೆ ನಾನಿಲ್ಲಿ ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅಂದರೆ ಸಾಂಬಾರು ಮಸಾಲಾನ ಹಾಕ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿದ್ದೀನಿ 1 ಸ್ಪೂನಷ್ಟು. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ರುಬ್ಕೊಂಬಂದಿದ್ನಲ್ವ, ಅದೇ ನೀರನ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನೋಡಿ ಥಿಕ್ನೆಸ್ ಆಗಿದೆ. ಇಷ್ಟು ಗಟ್ಟಿ ನಮಗೆ ಇದು ಬೇಡ ಮುದ್ದೆಗೆ ತಿನ್ನೋಕ್ಕೆ. ಇನ್ನೊಂದು ಸ್ವಲ್ಪ ಅದಕ್ಕೆ ನಾನು ನೀರನ್ನ ಹಾಕ್ತಾಯಿದ್ದೀನಿ.
ಭಾಗ್ಯನಿಗೆ ಇಷ್ಟ ಅಂದಿದ್ದಕ್ಕೆ ನಾನು ನೈಟು ಮುದ್ದೆ ಮಾಡಿದ್ದೆ, ಮತ್ತು ಬೆಳಗ್ಗೆ ಮಧ್ಯಾಹ್ನಕ್ಕೂ ಮುದ್ದೆನೇ ರೆಡಿ ಮಾಡಿದೆ ಭಾಗ್ಯನಿಗೆ ಇಷ್ಟ ಅಂತ ಹೇಳಿದ್ದಕ್ಕೆ. ಇವಾಗ ನೋಡಿ ಸಾಂಬಾರು ರೆಡಿಯಾಗಿದೆ. ಸಾಂಬಾರು ಮುದ್ದೆ ಊಟಕ್ಕೆ ರೆಡಿಯಾಗಿಬಿಟ್ಟಿದೆ. ಇದು ಮಧ್ಯಾಹ್ನದ ಊಟ. ಬನ್ನಿ ಎಲ್ಲರೂ ಊಟ ಮಾಡೋಣ. ಮುದ್ದೆ ಮತ್ತು ಸಾಂಬಾರು ತುಂಬ ಚೆನ್ನಾಗೂ ಆಗಿದೆ. ಸಾಂಬಾರು ಕೂಡ ಟೇಸ್ಟಾಗಿ ಆಗಿದೆ. ಎಲ್ಲರಿಗೂ ಕೂಡ ನಮ್ಮ ಮನೇಲಿ ಇಷ್ಟ ಆಯಿತು. ತುಂಬ ಸುಲಭದ ರೆಸಿಪಿ ಅಂತಲೇ ನನಗನ್ಸಿತ್ತು. ನಿಮಗೆ ಹೆಂಗೆ ಅನಿಸ್ತು ಅಂತ ನಿಮ್ಮ ಅನಿಸಿಕೆನ ನನಗೆ ತಿಳಿಸಿ. ಊಟ ಮಾಡಿಕೊಂಡು ಸುಮ್ಮನೆ ಕುತ್ಕೊಂಡಿದ್ದೆ. ಒಂದು ಆಟ ಚಕ್ಕರ್ ಆಡೋಣ ಅಂತ ಆಟಕ್ಕೆ ಶುರು ಮಾಡಿದ್ವಿ. ಮುಂದೆ ಏನಾಗುತ್ತೆ ಅಂತ ನೀವೇ ನೋಡಿ. ನನಗೆ ಭಾಗ್ಯನಿಗೆ ಸಿದ್ಧಾರ್ಥಗೆ ಜಗಳನೇ ಆಗೋಗುತ್ತೆ ನೋಡಿ ಇವಾಗ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮುಂದೆ ತುಂಬ ಕಾಮಿಡಿಯಾಗಿದೆ ವಿಡಿಯೋನ.
ಒಚ್ಚಿ ಒಚ್ಚಿ ಮನೆ ಸೇರ್ಸ್ಕೊಳ್ಳ. ಹಿಂದೆ ಯಾರು ಇಲ್ಲ, ಇಲ್ಲಿಗೆ ಹೋಲಿ. ಒಂದ್ ಕೈ ಇನ್ನೊಂದ್ ಕೈ ಕೊಡೋದ್ರ
ಇಲ್ಲಿ ಒಟ್ಟು ಮೂರ್ ಕಾಯಿ ಇದ್ದು.
ನೋಡ್ರಿ ಎಷ್ಟು ಆಟ ಆಡ್ತಾಳ,
ಏಯ್, ಗಪ್ಪಾಗಿ ಕೊಡು.
ಎಷ್ಟು ಆಟ ಆಡ್ತಾಳ ಅಕ್ಕ ನೋಡ.
ನನ್ನ ಕಾಯಿ ಒಂದಿಲ್ಲಿತ್ತು.
ಹಾ ಕೂಲಿ ಕೊಡ್ತೀನಿ ಆಟ.
ಸರಿ, ಒಂದಿಲ್ಲಿತ್ತು. ಮತ್ತ
ಒಂದ್ ಇಲ್ಲಿತ್ತು, ಒಂದ್ ಇಲ್ಲಿತ್ತು.
ಒಂದಿಲ್ಲಿತ್ತು, ಒಂದಿ
ಸೌಂಡ್ ಮಾಡಿದ್ರೆ ಬಿಡ್ಲಿಲ್ಲ, ಮಂದಿ ದಡ ದಡ ತಳಗ ಬರ್ತಾರ.
ಹಂಗೆ ಬಿಡೋರು, ನಮಗ್ ಗೊತ್ತಿಲ್ಲ.
ಎರಡು ಮೊದ್ಲೇ ಬಿಡ್ಬೇಕು. ಯಾಕ ನಮಗ್ ಗೊತ್ತಿಲ್ಲ. ಎರಡು ಮೊದ್ಲೇ ಬಿಡ್ಬೇಕು, ಎರಡು ಮೊದ್ಲೇ ಬಿಡ್ಬೇಕು.
ಹೇ, ಎಲ್ಲ ಮಾಡಲ್ಲ, ಸುಮ್ಮನೆ.
ಯಾರು ಹಣ್ಣಾಗ್ಯಾವ ನಾನು.
ಏಯ್, ಹೊಚ್ಚಿಗೊಂದು ಹಣ್ಣು ಮಾಡಿ ಧೋನಿ ಬಿಟ್ಟವಲ್ಲೇ.
ಅಲ್ರಿ, ಫಸ್ಟ್ ಧೋನಿ ಬಿದ್ದಿದ್ರಿ, ಧೋನಿ ಬಿಡದ್ ಬಿಟ್ಟು ಹಚ್ಚಿ ಆಟ ಆಡ್ರಿ.
ಮಮ್ಮಿ, ಫಸ್ಟ್ ಹಣ್ಣು ಮಾಡಿದಲ್ಲ ನಾ.
ನನಗ ಅದ ಗೊತ್ತಿಲ್ಲ.
ಮಮ್ಮಿ, ಫಸ್ಟ್ ಒಂದು ಹಣ್ಣು ಮಾಡಿದ ನಾ ಫಸ್ಟ್ ಬಂದು.
ತಡಿ ತಡಿ, ನಾ ಹೇಳೋದ್ ಕೇಳಿ.
ತಡಿ, ಒಂದ್ ನಿಮಿಷ ಕೇಳಿಲ್ಲ, ಒಂದ್ ನಿಮಿಷ ಕೇಳು.
ನೀ ಆಡು,
ಮಮ್ಮಿ ನೋಡು, ನೋಡಿಲ್ಲ ನೀನು.
ನೀ ಆಡು. ಈಗ ನಿನ್ ಮುಂದೆ ಕೂತವನ್ ಜೊತೆ ಜಗಳ ಆಡು.
ಒಂದ್ ನಿಮಿಷ ಇರ್ರಿ.
ಏಯ್,
ಇಲ್ಲೇ ಮೂರ್.
ಅವ್ರ ಜೊತೆ ಏನ್ ಜಗಳ, ಅವ್ರ ಜೊತೆ ಯಾರು?
ಮಮ್ಮಿ, ಒಂದ್ ಸೆಕೆಂಡ್ ಬರ್ರಿ, ಒಂದ್ ಸೆಕೆಂಡ್ ಬರ್ರಿ. ಆಯ್ತು ಅಮ್ಮ, ಒಂದ್ ಸೆಕೆಂಡ್ ಬರ್ರಿ. ನೀವು ಬರ್ರಿ, ಒಂದ್ ಸೆಕೆಂಡ್. ಮಮ್ಮಿ ಬರ್ರಿ ಇಲ್ಲಿ.
ಆಟ ಈತ ಒಂದು ಆಟಕ್ಕೆ ಒಬ್ಬರಿಗೆ.
ಮಮ್ಮಿ ಬರ್ರಿ ಇಲ್ಲಿ.
ಒಂದ್ ಆಟ ಆಡಾಗ ಈಕಿ ಬಂದಂದ್ರ ಆಟನೇ ಇರಲ್ಲ.
ಒಂದ್ ಸೆಕೆಂಡ್ ಬರ್ರಿ. ಮಮ್ಮಿ, ಒಂದ್ ಸೆಕೆಂಡ್ ಬರ್ರಿ.
ಕಾಣ್ತ
ಮಮ್ಮಿ, ಒಂದ್ ಸೆಕೆಂಡ್ ಬರ್ರಿ. ಫಸ್ಟ್ ಬಂದಿದ್ದು ಕಾಯಿ.
ಜಗಳ.
ಮಮ್ಮಿ, ಒಂದ್ ಸೆಕೆಂಡ್ ನೋಡ್ರಿ ನೋಡ್ರಿ, ಆಮೇಲೆ ಎದ್ದು ಹೊಂಟ್ರಿ.
ಜಿಗಲ್ಲ ಜಿಗಲ್ಲ
ಒಂದ್ ಸೆಕೆಂಡ್ ನೋಡ್ರಿ.
ಸಿದ್ಧಾರ್ಥ ವಿಡಿಯೋ ಆಗತ್ತದ.
ಅಮ್ಮ, ಒಂದ್ ಸೆಕೆಂಡ್ ನೋಡ್ರಿ ಇಲ್ಲಿ. ಇಲ್ಲಿ ಫಸ್ಟ್ ಒಂದ್ ಕಾಯಿ ತಂದಿದ್ದ ಅವನು.
ಜಿಗಲ್ಲ.
ಅಮ್ಮ, ಅವನು ಮೂರ್ ಕಾಯಿ ಹೊಡೆದ
ಜಿಗಲ್ಲ.
ಆ ಮೂರು ಕಾಯಿ, ಅವನು ಮೂರು ಕಾಯಿ ಕಡ್ದ,
ಬರ್ರಿ ಬರ್ರಿ, ಆಟ ಬರೋಬರ ಬರ್ರಿ ನೀವು.
ಮೂರು ಕಾಯಿ ಕಡ್ದ.
ಅಮ್ಮ ತಡಿ, ಫಸ್ಟ್ ಧೋನಿ ಹಾಕೊಂಡೆ ಹೊಚ್ಚ ಹಾಕೊಂಡೆ.
ಆಗನ್ರಿ.
ಫಸ್ಟ್
ಖರೆ ಹೇಳು, ಫಸ್ಟ್ ಧೋನಿ ಹಾಕೊಂಡೆ ಹೊಚ್ಚ ಹಾಕೊಂಡೆ.
ಈಗ ಏನಾಗ್ಯದ ಬಿಡು.
ಹಾ, ನನಗೀಗ ಫಸ್ಟ್ ಧೋನಿ ಹಾಕೊಂಡಿದ್ದೆ, ಹೊಚ್ಚ ಹಾಕೊಂಡೆ.
ಫಸ್ಟ್
ತಡಿ, ಆಮೇಲೆ ಹೊಚ್ಚಿ ಬೇಡ. ಫಸ್ಟ್ ಧೋನಿ ಹಾಕಿದೇನ? ಧೋನಿ ಬಿಡು.
ಸಿದ್ಧಾರ್ಥ.
ತಡಿ, ಫಸ್ಟ್ ಧೋನಿ ಬಿಡು. ಧೋನಿ ಹಾಕೊಂಡಿದ್ದಿಲ್ಲ, ತಡಿ.
ಮಮ್ಮಿ, ಧೋನಿ. ಅಮ್ಮ, ನಾವ್ ಹೆಂಗ್ ಬೇಕಂದ್ರ ಬಿಡ್ಬೋದಲ್ಲ.
ಬಿಡು, ಎರಡು ಕ್ಯಾನ್ಸಲ್, ಧೋನಿನೂ ಕ್ಯಾನ್ಸಲ್, ಈ ಚಡ್ಡಿನೂ
ವಚ್ಚಿನೂ ಕ್ಯಾನ್ಸಲ್.
ಆಯ್ತು ಆಯ್ತು
ಚಡ್ಡಿ
ಆಯ್ತು, ನಾ ಚಕ್ಕರ್ ಬಿಡ್ಬೋದು ತಾನೆ?
ಚಕ್ರ ಒಂದು ಬಿಡು, ಬಿಟ್ಟು ಮತ್ತೆ ಆಡಿ ಸದ್ದ.
ಬಿಟ್ಟಿಲ್ಲ. ಆ ಚಕ್ಕರ್ ಇಲ್ಲಿ ಬಿಟ್ಟಿಲ್ಲ.
ಹಾ, ತಡಿ.
ಅದ್ರ ಕೈ ಆಡಿ ಈಗ.
ಆ.
ಏ ತಡಿ ತಡಿ
ಚಕ್ಕರ್.
ಏನಾಯ್ತಿ ಸಿದ್ಧಾರ್ಥ?
ತಡಿ, ಚಕ್ಕರ್ ಇಲ್ಲಿ ಏನ್ ಬಿಟ್ಟಿ
ಚಕ್ಕ ಇಲ್ಲಿ ಹಿಡ್ಕೊಂಡು ಇಲ್ಲಿ ತಂದ್ ಬಿಟ್ಟಾಳ.
ಆ ಹೌದು, ಮಮ್ಮಿ, ಬಾಗೋಕ್ಕನ್ ಕಾಯಿ ಕಡ್ದಿದ.
ನೋಡ್ರಿ ಈಗ ಹೆಂಗಾರೆ. ಹಾ, ಇಲ್ಲಿ ಚಕ್ಕರ್ ಬಿಟ್ಟಲ್ರಿ.
ಗೊತ್ತೇನ್ರಿ?
ಹಾ,
ಏ ಒಂದ್ ನಿಮಿಷ, ಏನಾಯ್ತು ಗೊತ್ತಾನ? ಬಾಗೊಂದು ಇಲ್ಲಿ ಕಾಯ್ತಾ.
ಇಲ್ಲ ಇಲ್ರಿ, ಭಾಗ್ಯದ ಇಲ್ಲಿತ್ರಿ, ಬಾವಕ್ಕಂದ್ ಇಲ್ಲಿತ್ತು. ಹಾ, ಅಕ್ಕಿದು ಚಕ್ಕರ್ ಬಿತ್ತು.
ಚಕ್ಕರ್ ಬಿತ್ತು.
1 2 3 4 ಹೊತ್ತು ಹಿಂಗ್ ಮಾಡಿ ಹಿಂಗ್ ಕಡ್ದಳು.
ಏಯ್, ಹಂಗ್ ಮಾಡಿಲ್ಲಕ್ಕಿ.
ಅಕ್ಕಿ ಹಂಗೆ ಮಾಡ್ದಳ್ರಿ,
ಹಂಗೆ ಕಡ್ದಾಡ್ರಿ.
ಹೌದು ಮಮ್ಮಿ, ನಾ ಹಂಗೆ ಕಡ್ದಿಲ್ಲ.
ಹಾ, ಚಕ್ಕರ್ ಕಡದ್ಲು.
ಹಂಗೆ ಕಡ್ದಳ.
ಮತ್ ಮುಂದ್ ನೆಕ್ಸ್ಟ್.
ಎರಡು ಬಿತ್ತು.
ಹ್ಮ್.
ಅದು ಎರಡು ಬಿಡದೇನೆ ಒಚ್ಚಿ ಬಿತ್ತು. ಎರಡು ಆಟ ಇಲ್ರಿ ಆಕಿ, ಒಚ್ಚಿ ಬಿತ್ತು. ಈ ಒಚ್ಚಿ ಹಣ್ಣು ಮಾಡಿ ಆಟ ಇಲ್ಲಿಗೆ ತಂದಿಟ್ರು. ಆಟ ಅದಲ್ರಿ.
ಇಲ್ಲ.
ಮಮ್ಮಿ, ಒಂದು ಕಡ್ತದ ಕೈ, ಒಂದು ಚಕ್ಕರ್ ಕೈ ಆಡ್ಬಾರ್ದ?
ಇದೇ ನಾವು ಕೇಳಿದ್ದು.
ಕಡ್ದಿದ್ದ ಚಕ್ಕರ್ ಹೌದ್ ಮತ್ತ.
ಹೇಳು.
ಮೊದ್ಲ ಅದ ಬಿಟ್ಟಿದ್ದು ಬಿಡದೈತ್ರಿ. ನಾವ್ ಅದಿ ಒಳ ಆತ್ ನೋಡ್.
ಆಯ್ತ್ರಿ, ಈಗ ಫಸ್ಟ್ ಚಕ್ಕರ್ ಕೈ ಆಡ್ಲಿ. ಚಕ್ಕರ್ ಕೈ ಧೋನಿ ಬಿತ್ತನ್ರಿ.
ಈ ಸದ್ದ ಚಕ್ಕರ್ಕಾಯಿ ಇಲ್ಲಿ ಕಡ್ದಾಳ. ಹೌದಿಲ್ಲ?
ತಡ್ರಿ, ಕಡ್ದಲ್ಲ ಇಲ್ರಿ, ಧೋನಿ ಬಿತ್ತು. ಧೋನಿ ಬಿಡೋದ್ ಬಿಟ್ಟು ಒಚ್ಚಿ ಹಾಕೊಂಡು ಇದು ಮಾಡ್ಯಾರ, ಆನ್ ಮಾಡ್ಯಾರ.
ಈ ಸದ್ದು ಕೊಡು, ಈ ಸದ್ದು ಕಡ್ದಿರ್ ಕೈ ಆಡು.
ಕಡ್ದಿರ ಕೈ ಆಗ್ಲಿ.
ಫಸ್ಟ್ ಚಕ್ಕರ್ ಕೈ ಆಡ್ತಾರ್ರಿ.
ಚುಡ್ಡಿ ಹಾಕಿ.
ಚುಡಿ ಒಂದ್ ಹಣ.
ಮತ್ತದಕ್ಕ
ಕಡ್ದದ ಕೈ.
ಏನ್ರಿ ಇದು?
ನಿಂದು ಕಾಯಿ ಕಡ್ದಿಲ್ಲ.
ಹೋಯ್ತು ಸಿದ್ಧಾರ್ಥ ಇಲ್ಲೇ.
ಧೋನಿ.
ಧೋನಿ.
ಏ ಬರೋಬರ ಐತಳ ಆಟ, ಬರೋಬರನೇ ಬಿತ್ತು ಮತ್ತ
ಇಲ್ರಿ,
ಹೋಯ್ತಿಲ್ಲೇ, ಮತ್ತೆ ಹೋಯ್ತಿಲ್ಲೇ.
ಅದು.
ಅಕ್ಕಿ ಅಲ್ಲಿ ಉಲ್ಟಾ ಮಾಡಿದಳು.
ಮತ್ತೆ ತಕೋತೇವ್ರಿ.
ಧೋನಿ ಇದ್ದ.
ಏ ಯವ್ವ, ಹೆಂಗ ಬಂದ್ರ ಮೋಸ ಮಾಡಿ ಒಳಗ್ ಬರ್ತಿದ್ದೆ.
ಮೋಸ ಮಮ್ಮಿ, ಮೋಸ.
ನಂದು ಒಂದ್ ಎಂಟು ಬೀಳಲ್ಲ.
ಎಷ್ಟು ಬಿತ್ತು ನೋಡಲ್ಲಿ. ಉಲ್ಟಾ ತಿರ್ಸಿಲಿ.
ಹಿಂಗ್ ಬಿದ್ದಿತ್ತು.
ಹಾ, ಕಾಲ್ ತೆಗೀರಿ. ಚಕ್ಕರ್ ಬಂದ.
ಚಕ್ಕ.
ಕೈ ತೋರ್ಸದ್ ನೋಡಿದ್ರಿ. ಏ ಆಯ್ ನಾನ್ ಮಲ್ಗುತ್ತೀನಿ.
ಏಯ್, ಮತ್ತೆ ಅಗಳೆಲ್ಲ ಹಾರಿಸ್ಬೇಕು ನೋಡೋನು.
ಅದ್ ನಾನ್ ನೋಡಿಲ್ದಿಲ್ರಿ. ಈಗ ನಾನ್ ನೋಡಿದ್ರೆ ಕೇಳಿದ್ರಿ, ನಾನ್ ನೋಡಿದ್ದಿಲ್ಲ ಅದ್ರ.
ಇಲ್ಲ, ಕೊಡು ಮಮ್ಮಿ, ನಾ ಆಡ್ತೀನಿ ನೆಕ್ಸ್ಟ್ ಆಟ.
ಸರಿ ಬಿಡು, ಏನ್ ಬಿಡು ಬಿಡು. ಇದು ಪಾಪ ಅನ್ಯಾಯದ ಆಟ ಎಂದು ಮುಂದಕ್ಕಾಗಲ್ಲ, ಆಡು.
ಅದ್ರ ಮೇಲೆ ಕೂತಿದ್ರೆ.
ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಇರ್ಲಿ. ಫಸ್ಟ್ ಭಾಗ್ಯ ತೋರ್ಸ್ಬೇಕು.
ಫಸ್ಟ್ ಸಿದ್ಧಾರ್ಥ್ ವಿನ್ನರ್ ಆದ,
ಇಲ್ಲ,
ನಾನೇ ನಾನೇ
ಸೆಕೆಂಡ್ ಭಾಗ್ಯ ವಿನ್ನರು.
ಭಾಗ್ಯ ವಿನ್ನರ್ ಮೋಸ ಇದು.
ನಾನೇ ನಾನೇ
ಫಸ್ಟ್ ಭಾಗ್ಯ ವಿನ್ನರ್, ಆಮೇಲೆ ಸಿದ್ಧಾರ್ಥ.
ಇಲ್ಲ, ಸಿದ್ಧಾರ್ಥ್ ಫಸ್ಟ್ ವಿನ್ನರು,
ಇಲ್ಲ ಇಲ್ಲ, ನಾನೇ ನಾನೇ ನಾನೇ.
ಏ.
ಕುಳ್ಳಿ ಭಾಗ್ಯ ಸೆಕೆಂಡ್ ವಿನ್ನರು.
ಆಟ ಎಲ್ಲ ಮುಗಿಸಿ ಬಂದು ಮತ್ತು ಸಾಯಂಕಾಲ ಬಜ್ಜಿ ಬೇಕು ಅಂತ ಕೇಳಿದ್ದರು. ಹಾಗಾಗಿ ಬಜ್ಜಿನ ರೆಡಿ ಮಾಡ್ತಾಯಿದ್ದೆ. ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟು, ಅಜ್ವೇನು, ಸೋಡಾ ಪುಡಿ, ಅದಕ್ಕೆ ಎಷ್ಟು ಬೇಕು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನನ್ನ ಮಗನ ಕಡೆಯಿಂದಲೇ ಬಜ್ಜಿ ಮಾಡ್ಸೋಕ್ಕೆ ಹೇಳಿದ್ದೆ ನಾನು. ಅವನೇ ಹಿಟ್ಟು ಕಲಿಸ್ತಾ ಇದ್ದ. ಕೆಲವೊಂದು ಕೆಲಸಗಳನ್ನ ಈ ಥರ ಹೆಲ್ಪ್ ಮಾಡಿ ಕೊಡ್ತಾನೆ ನನಗೆ, ಇಲ್ಲ ನಾನೇ ಹಿಟ್ಟು ಕಲಿಸ್ತೀನಿ ಅಂತ ಹೇಳಿದ್ದ. ಹಾಗಾಗಿ ಅವನಿಗೆ ಹಿಟ್ಟು ಕಲಸೋಕ್ಕೆ ನಾನು ಕೊಟ್ಟಿದ್ದೆ. ಇವಾಗ ನೋಡಿ ಹಿಟ್ಟು ಕಲಸಿ ರೆಡಿ ಮಾಡಿದ. ನಾನು ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಬೇಗ ಬೇಗ ಮೆಣಸಿನ್ಕಾಯಿ ಬಜ್ಜಿನ ಮಾಡಿಕೊಡೋಣ ಅಂತ. ಸಾಯಂಕಾಲ ಟೈಮಲ್ಲಿ ಟೀ ಜೊತೆಗೆ ತುಂಬ ಚೆನ್ನಾಗಿರುತ್ತಲ್ವ ಮೆಣಸಿನ್ಕಾಯಿ ಬಜ್ಜಿ ತಿನ್ನೋದು. ಹಾಗಾಗಿ ರೆಡಿ ಮಾಡ್ತಾಯಿದ್ದೆ. ರೆಡಿ ಮಾಡೋ ಟೈಮಲ್ಲಿ ಸ್ವಲ್ಪ ಲೇಟಾಗೋಯಿತು. ಹಾಗಾಗಿ ಏನು ಮಾಡಿಬಿಟ್ಟೆ, ಸಾಯಂಕಾಲ ಟೀ ಟೈಮಲ್ಲಿ ಬಜ್ಜಿ ಹಾಕಿದೆ. ಅದು ಊಟದ ಟೈಮ್ಗೆ ರೆಡಿ ಆಯಿತು ನೋಡಿ. ಇವಾಗ ನಾನು ಬಜ್ಜಿನ ಮಾಡ್ತಾಯಿದ್ದೀನಿ. ಈ ಥರ ನಾನು ಬಜ್ಜಿ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗ್ತಾಯಿದೆ. ಬಜ್ಜಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಮೆಣಸಿನ್ಕಾಯಿ ಬಜ್ಜಿ ಅಂದರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ನಾನು ಬಾಳಿಕಾಯಿ ಬಜ್ಜಿನ ಮಾಡ್ತಾಯಿದ್ದೀನಿ. ಒಂದು ಕೈ ಮಾತ್ರ ನಿಮಗೆ ನಾನು ತೋರಿಸಿದೆ, ಅದರಲ್ಲಿ ಹಾಕಿ ಮೆಣಸಿನ್ಕಾಯಿ ಬಜ್ಜಿ. ಇವಾಗ ಬಾಳಿಕಾಯಿ ಬಜ್ಜಿನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೇ ಬಾಳೆಹಣ್ಣಿತ್ತು, ಹಾಗಾಗಿ ಅದನ್ನು ಬಾಳೆಕಾಯಿ ಇತ್ತು, ಬಾಳೆಕಾಯಿನ ಒಂದೇ ಇರೋದ್ರಿಂದ ಅದನ್ನು ಕಟ್ ಮಾಡಿ ಅದರಲ್ಲಿ ಒಂದು ಮಾಡ್ತಾಯಿದ್ದೆ. ಬಾಳೆಕಾಯಿ ಬಜ್ಜಿ ಕೂಡ ತುಂಬ ಚೆನ್ನಾಗಾಗಿತ್ತು, ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಮೆಣಸಿನ್ಕಾಯಿ ಬಜ್ಜಿಗಿಂತ ಬಾಳೆಕಾಯಿ ಬಜ್ಜಿ ತುಂಬ ಟೇಸ್ಟಾಗಿದೆ ಅಂತ ಎಲ್ಲರೂ ಅದೇ ತಿಂದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಯಾವ ತರಕಾರಿ ಕೂಡ ಹಾಕಿ ನಾವು ಬಜ್ಜಿನ ಮಾಡ್ಕೋಬೋದು. ಬೆಂಡೆಕಾಯಿ ಬಜ್ಜಿ, ಹೀರೆಕಾಯಿ ಬಜ್ಜಿ, ಈ ಥರ ಬಾಳೆಕಾಯಿ ಬಜ್ಜಿ, ಈ ಥರ ಎಲ್ಲ ವೆರೈಟಿ ಬಜ್ಜಿಗಳನ್ನ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗಿನ್ನೂ ರೆಸಿಪಿಗಳು ನಿಮಗೆ ಈಸಿ ರೆಸಿಪಿ ಬಜ್ಜಿದು ಬೇಕಂದರೆ ತುಳಜಾ ಅಡುಗೆ ಮನೆ ಚಾನಲ್ ಅಂತಿದೆ, ಆ ಚಾನಲಲ್ಲಿ ನನ್ನ ಈಜಿ ರೆಸಿಪಿಗಳೆಲ್ಲ ಇದ್ದಾವೆ. ಬೇಕಂದರೆ ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ ಚಾನಲಲ್ಲಿ ನನ್ನ ಬರೀ ಅಡುಗೆ ರೆಸಿಪಿಗಳು ಮಾತ್ರ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನೋಡಿ ಇಲ್ಲಿ ಬಾಳೆಕಾಯಿ ಬಜ್ಜಿನ ರೆಡಿ ಆಯಿತು.
ಸೂಪರ್ ಆದ ಟೇಸ್ಟಿಯಾದ ಬಾಳೆಕಾಯಿ ಬಜ್ಜಿ. ನಿಮಗೂ ಕೂಡ ಬಾಯಲ್ಲಿ ನೀರು ಬರ್ತಾಯಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಬಜ್ಜಿ ಅಂದರೆ ಪ್ರತಿಯೊಬ್ಬರಿಗೂ ಬಾಯಲ್ಲಿ ನೀರು ಬರುತ್ತೆ. ನೋಡಿ, ಟೀ ಟೈಮಲ್ಲಿ ಬಜ್ಜಿ ಮಾಡಂದರೆ ನಾನು ಊಟದ ಟೈಮ್ಗೆ ಬಜ್ಜಿ ಮಾಡಿದ್ದೀನಿ. ಎಲ್ರದ್ದು ಊಟ ನಡೀತಾ ಇದೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಾನು ಇನ್ನೂ ಬಜ್ಜಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಬಜ್ಜಿ ಒಂದು ಬಾಕಿ ಇದೆ, ಅದೊಂದು ಮಾಡಿ ಮುಗ್ಸೋಣ ಅಂತ ಎಲ್ಲರಿಗೂ ಊಟಕ್ಕೆ ಕೊಟ್ಟೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ. ಸದಾ ನಿಮ್ಮ ಸಪೋರ್ಟ್ ಹೀಗೆ ಇರಲಿ.